ನಿಮ್ಮೂರಿಗೆ ನೀರು ಆದ್ರೆ ಮೈಸೂರು ಡಿಸ್ಟಿಕ್ ಅಲ್ಲಿ ನೀರ ಪ್ರಾಬ್ಲಮ್ ಅಂತ ಹೇಳಿದ್ರೆ ಯಾರು ನಂಬೋದಿಲ್ಲ ನೋಡಿ ಒಂದು ತಾಲೂಕೋಸ್ಕರ ನೀರು ಬಿಡೋದಂದ್ರೆ ತುಂಬಾ ತೊಂದರೆ ಆಗುತ್ತೆ ತಾಲೂಕು ನಿಜ ಆದ್ರೆ ಒಂದ್ ತಾಲೂಕ್ನಾಗೆ ಇಪ್ಪತ್ನಾಲ್ಕ ಹಳ್ಳಿಗಳಿರ್ತವೆ ಈಗ ನಾಟಿ ನೆಟ್ಟವ್ರೆ ದೊಡ್ಡ ಮನಸ್ಸು ಮಾಡಿ ಸ್ವಲ್ಪ ನೀರು ಬಿಡಿ ನಿಮ್ಮ ಹೆಸರು ಹೇಳಿಕೊಂಡು ಎಲ್ಲರೂ ಜೀವನ ಮಾಡ್ತಾರೆ ಹಲೋ ಹಲೋ ಸರೋಜ ಮಾತಾಡ್ತಿರೋದು ಫಿಫ್ಟೀನ್ ಆನಿವರ್ಸರಿ ಇದೆ ನೀ ನಿನ್ ಗಾರ್ಡನ್ ಕರ್ಕೊಂಡು ನಮ್ಮ ಬಂದ್ಬಿಡ ಫಿಫ್ಟೀನ್ ಐಮ್ ಸೋ ಸಾರಿ ಅವತ್ತು ನಮ್ಮ ಮಾವನವರ ಬರ್ಡೇ ಇದೆ ನಾನು ನಮ್ಮ ಯಜಮಾನ್ರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಮನೇಲಿ ಸಿಹಿ ಮಾಡ್ತೀವಿ ಹೊರಗಡೆ ಎಲ್ಲೂ ಬರೋದಿಲ್ಲ ಮಗ ಹೇಗಿದ್ದಾನೆ ಅವನಾ ತುಂಬಾ ಚೆನ್ನಾಗಿದ್ದಾನೆ ಹಾಗೆ ಅವ್ರ ತಾತ ಹಾಗೆ ಇದ್ದಾನೆ ಗುಣದಲ್ಲಾಗ್ಲಿ ರೂಪದಲ್ಲಾಗ್ಲಿ ಅವರೇ ನಾನು ಇದನ್ನು ನೋಡ್ತೀನಿ ಡಿವಿಷನಲ್ ಮಿನಿಸ್ಟರ್ ಹತ್ರ ಮಾತಾಡಿ ಖಂಡಿತ ನಿಮಗೆ ಫೇವರ್ ಆಗಿ ಬರ್ತೀವಿ